ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇಂದಿನ ಬಾಲವೃಂದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಮಕ್ಕಳೇ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಬಾಲಪ್ರತಿಭೆ ಮನಸ್ವಿ ಕುಲಾಲ್ ಇವಳೊಂದಿಗೆ ಮಾತುಕತೆ ಹಾಗೂ ಅಣ್ಣನ ಬತ್ತಳಿಕೆಯಿಂದ. ಮೊದಲಿಗೆ ಕೇಳಿ ಬಾಲಪ್ರತಿಭೆ ಮನಸ್ವಿ ಕುಲಾಲ್ ಇವಳೊಂದಿಗೆ ಮಾತುಕತೆ.
ಪುಟಾಣಿಗಳಿಗೆಲ್ಲ ಮತ್ತೊಮ್ಮೆ ಬಾಲವೃಂದದಲ್ಲಿ ಬಾಲಪ್ರತಿಭೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ಕರ್ಕೊಂಡು ಬಂದಿರುವ ಬಾಲಪ್ರತಿಭೆ ಮನಸ್ವಿ ಕುಲಾಲ್. ಇವಳು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲಂಬಾಡಿ ಪದವು, ಇಲ್ಲಿ ಏಳನೇ ತರಗತಿಯಲ್ಲಿ ಕಲಿತಾ ಇದ್ದಾಳೆ. ಇವಳಿಗೆ ಹಲವಾರು ಚಟುವಟಿಕೆಗಳಲ್ಲಿ ತುಂಬಾ ಬಹುಮಾನಗಳು ಬಂದಿವೆ. ಇದೆಲ್ಲದರ ಬಗ್ಗೆ ಈಗ ಮನಸ್ವಿಳನ್ನು ಮಾತನಾಡಿಸಿ ಅದರ ಬಗ್ಗೆ ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಮನಸ್ವಿ.
ನಮಸ್ತೆ ಮ್ಯಾಮ್.
ಹೇಗಿದ್ದೀಯಾ?
ನಾನು ಹುಷಾರಿದ್ದೇನೆ.
ಪರೀಕ್ಷೆ ಎಲ್ಲ ನಡೀತಾ ಇದೆ ಅಲ್ಲ, ಹೇಗಾಯಿತು ಎಲ್ಲ ಪರೀಕ್ಷೆ?
ಸುಲಭ ಇತ್ತು, ಗೊತ್ತಿಲ್ಲ ಏನಾಗ್ತದೆ ಅಂತ.
ಸುಲಭ ಇತ್ತಾ? ಹಾಂ, ಹೇಗೆ ಓದ್ತಾ ಇದ್ದೀಯಾ?
ಓದ್ತಿದ್ದೇನೆ.
ಎಕ್ಸಾಮ್ ಬರುವಾಗ ಓದುದಾ?
ಇಲ್ಲ, ಸ್ವಲ್ಪ ಸ್ವಲ್ಪ ಅಂದರೆ ಮೊದಲೇ ಓದಿರ್ತೇನೆ.
ಮೊದಲೇ ಎಲ್ಲ ಓದಿರ್ತೀಯಾ? ಹ್ಞೂ ಹ್ಞೂ ಹೇಗೆ ಓದಬೇಕಂತ ಹೇಳ್ತೀಯ ನೀನು?
ಮೇಲ್ನೋಟಕ್ಕೆ ಪುಟ ತಿರುಗಿಸ್ಕೊಂಡು ಓದೋದಲ್ಲ, ಬರ್ಕೊಂಡು ಹಾಗೆ ಕಲಿಬೇಕು ಅಂತ ಹೇಳಿದೆ.
ಹ್ಞೂ ಹ್ಞೂ ಮನಸ್ಸಿಗೆ ಹೋಗುವ ಹಾಗೆ ಓದಬೇಕು.
ಹೋಗುವ ಹಾಗೆ ಓದಬೇಕು.
ಹ್ಞೂ ಸರಿ. ಈಗ ನಿನ್ನ ಬಗ್ಗೆ ಹೇಳು, ನಿನಗೆ ಜಾಸ್ತಿ ಯಾವುದರಲ್ಲಿ ಬಹುಮಾನ ಸಿಕ್ಕಿದ್ದು?
ನನಗೆ ಜಾಸ್ತಿ ಅಂದರೆ ಭಾಷಣದಲ್ಲಿ ಭಾಷಣದಲ್ಲಿ ಮತ್ತು ನೃತ್ಯ, ಸಂಗೀತ.
ಹ್ಞೂ ಹ್ಞೂ ಎಲ್ಲದರಲ್ಲಿ ಸಿಕ್ಕಿದೆ.
ಹಾಂ
ನೀನು ಯಾವುದೆಲ್ಲ ಚಟುವಟಿಕೆಗಳ ಬಗ್ಗೆ ಇದ್ದೀಯ ಅಂತ ನಾನು ಹೇಳಲಿಲ್ಲ, ಇದು ಮಾತಾಡುವಾಗ ಗೊತ್ತಾಗುತ್ತೆ ನೀನು ಯಾವುದ್ರಲ್ಲೆಲ್ಲ ಇದ್ದೀಯ ಅಂತ.
ಮಾತು ಹಾಂ,
ಮತ್ತು ನೃತ್ಯದಲ್ಲಿ ಆಸಕ್ತಿ ಯಾವಾಗದಿಂದ ನಿನಗೆ?
ನಾನು ಅಂದರೆ ಫಸ್ಟಿಗೆ ಭರತನಾಟ್ಯ ಕ್ಲಾಸಿಗೆ ಹೋಗ್ತಾ ಇದ್ದೆ, ಮತ್ತು ಡ್ಯಾನ್ಸ್ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಮತ್ತು ಡ್ಯಾನ್ಸ್ ಕಲಿತು ಫಸ್ಟಿಗೆ ನಾನು ಡ್ಯಾನ್ಸ್ ಕಲ್ತದ್ದು ಚಿಕ್ಕದಿರುವಾಗ.
ಹ್ಞೂ ಎಷ್ಟು ವರ್ಷ ಆಗ ನಿನಗೆ?
ಆಗ ನನಗೆ ಐದ ಆರ ಏನೋ ವರ್ಷ.
ಹ್ಞೂ ಹ್ಞೂ ಭರತನಾಟ್ಯವಾ? ಹಾಂ
ಇಲ್ಲ, ಫಸ್ಟಿಗೆ ಭರತನಾಟ್ಯ ಕ್ಲಾಸಿಗೆ ಹೋಗ್ತಾ ಇದ್ದೆ, ಮತ್ತು ಅದನ್ನು ಬಿಟ್ಟು ಮತ್ತು ಡ್ಯಾನ್ಸಿಗೆ ಸೇರಿಕೊಂಡೆ, ನೃತ್ಯಕ್ಕೆ.
ಹಾಂ ಹಾಂ ಯಾವುದು ವೆಸ್ಟರ್ನಾ?
ಹಾಂ, ಸಿನಿ ಸಿನಿ.
ಹ್ಞೂ ಹಾಂ
ಮತ್ತು ಈಗ ಡ್ಯಾನ್ಸನ್ನು ಬಿಟ್ಟು ಭರತನಾಟ್ಯ ಕಲಿತಾ ಇದ್ದೇನೆ.
ಹಾಂ, ಈಗ ಪುನಃ ಭರತನಾಟ್ಯಕ್ಕೆ ಬಂದೆ. ಅಲ್ಲಿ ಹೋಗಿ ಇಲ್ಲಿ ಬಂದೆ.
ಹೌದು ಹೌದು.
ಯಾಕೆ ಪುನಃ ಭರತನಾಟ್ಯಕ್ಕೆ ಬಂದದ್ದು ನೀನು?
ನನಗೆ ಅಂದರೆ ಡ್ಯಾನ್ಸ್ ಸ್ವಲ್ಪ ನನ್ನ ನಾನಾಗೆ ಸಾಂಗಿಗೆ ಸ್ಟೆಪ್ ಹಾಕ್ಬೋದು ಎಂಬಂಥ ನಂಬಿಕೆ ನನಗೆ ಬಂದಿದೆ. ಮತ್ತು ಅದಕ್ಕೆ ಈಗ ಸ್ವಲ್ಪ ಭರತನಾಟ್ಯಕ್ಕೆ ಹೋಗಿ ಅಲ್ಲಿದ್ದೇನಾದರೂ ಕಲ್ತ್ಕೊಂಡು ಬರುವ ಅಂತ.
ಹಾಂ ಹಾಂ. ಯಾರು ಗುರುಗಳು?
ಭರತನಾಟ್ಯದ್ದು ಶುಭ ಮ್ಯಾಮ್ ಅಂತ.
ಶುಭ ಮ್ಯಾಮಾ?
ಶುಭ ಮ್ಯಾಮ್.
ಇಷ್ಟರವರೆಗೆ ಎಷ್ಟು ಪ್ರದರ್ಶನ ಎಲ್ಲ ಕೊಟ್ಟಿದ್ಯಾ?
ಅಂದರೆ ನಾನು ಕ್ಲಾಸಿಗೆ ಸೇರಿದೆ ಸಿಕ್ಸ್ತಲ್ಲಿ, ಕ್ಲಾ ಸ್ಕೂಲಲ್ಲಿ ಆಗ್ತಾಯಿತ್ತು.
ಹ್ಞೂ ಹಾಂ ಹಾಂ ಹ್ಞೂ
ಹಾಗೆ ನಮಗೆ ಸ್ಕೂಲ್ ಡೇಗೆ ಒಂದು ಚಾನ್ಸ್ ಸಿಕ್ತು ಭರತನಾಟ್ಯ ಮಾಡಲಿಕ್ಕೆ. ಮತ್ತು ಈಗ ಪುನಃ ಕಲಿತಾ ಇದ್ದೇನೆ ಹತ್ತೂರಲ್ಲೇನೋ ಮಾಡಲಿಕ್ಕೆ ಅಂತ ಟೀಚರ್ ಒಟ್ಟಿಗೆನೆ.
ಹ್ಞೂ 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 ಟೀಚರ್ ಒಟ್ಟಿಗೆ. ಹ್ಞೂ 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 ಮತ್ತೆ ಮತ್ತೆ ಯಾವುದ್ರಲ್ಲೆಲ್ಲ ಇದ್ದೀಯಾ ಹೇಳು? ಭಾಷಣದಲ್ಲಿದ್ದೀಯಾ?
ಹಾಂ, ಭಾಷಣದಲ್ಲಿದ್ದೇನೆ.
ಹಾಂ.
ಮತ್ತು ಚಿತ್ರಕಲೆ, ಕ್ರಾಫ್ಟ್, ಮತ್ತು ನಾಟಕ,
ಹ್ಞೂ ಹ್ಞೂ ನಾಟಕ ಸಹ ಮಾಡಿದ್ಯಾ? ಹ್ಞೂ ಹ್ಞೂ ಮತ್ತು ಸಂಗೀತ ಇಲ್ವಾ?
ಯಕ್ಷಗಾನ. ಹಾಂ, ಸಂಗೀತದಲ್ಲಿದ್ದೇನೆ. ಸಂಗೀತ ಕ್ಲಾಸಿಗೆ ಹೋಗ್ತೇನೆ.
ಹ್ಞೂ ಮತ್ತು ಭಾಷಣ ಅಂತ ಹೇಳಿದರೆ ಯಾವುದೆಲ್ಲ ಇಲ್ಲಿ ಎಲ್ಲ ಭಾಷಣ ಮಾಡಿದ್ಯಾ? ಬಹುಮಾನಗಳು ಸಿಕ್ಕಿದ್ಯಾ?
ಹಾಂ, ಬಹುಮಾನಗಳು ತುಂಬ ಸಿಕ್ಕಿದೆ.
ಹ್ಞೂ
ಮತ್ತು ಚಿತ್ರದುರ್ಗಕ್ಕೆ ಹೋಗಿ ಅಲ್ಲಿ ಮಾಡಿದ್ದೇನೆ. ಮಂಗಳೂರಲ್ಲೇ ರೋಟರಿ ಕ್ಲಬ್ ಅವರದ್ದು ಒಂದು ಪ್ರೋಗ್ರಾಮ್ ಇತ್ತು, ಅಲ್ಲಿ ಮಾಡಿದ್ದೇನೆ.
ಹ್ಞೂ
ಮತ್ತು ಹಿಂದೂ ಸಾಮ್ರಾಟ್ ಘಟಕ ಅಲ್ಲಿದ್ದು ಕೂಡ ಮಾಡಿದ್ದೇನೆ. ಅಲ್ಲಿ ಕೂಡ ರಾಮ ನನಗೇಕೆ ಆದರ್ಶ ಎಂಬುದು.
ಹ್ಞೂ
ಮತ್ತು ಇನ್ನು ಮಾಡಿದ್ದೇನೆ, ನಂಗೆ ನೆನಪಿಲ್ಲ.
ನೆನಪಿಲ್ಲ ಯಾವುದೆಲ್ಲ.
ಹೌದು
ಅಂದರೆ ನೀನು ಬಾಯ್ಪಾಠ ಕಲ್ತ್ಕೊಂಡು ಹೋಗುದಾ ಹೇಗೆ?
ಹೌದು, ಬಾಯ್ಪಾಠ ಕಲ್ತ್ಕೊಂಡು ಹೋಗೋದು.
ಯಾರು ಬರೀಲಿಕ್ಕೆ ಸಹಾಯ ಮಾಡ್ತಾರಾ ಭಾಷಣ?
ಅಪ್ಪ ಅಪ್ಪ ಶಿಕ್ಷಕರು.
ಅಪ್ಪ ಅಪ್ಪ ಬರೆದು ಕೊಡ್ತಾರಾ? ಹಾಗೆ ಯಾವುದಾದ್ರೂ ಈಗ ನೀನು ಮಾಡಿದ ಭಾಷಣದಲ್ಲಿ ಯಾವುದಾದ್ರೂ ನೆನಪುಂಟ ಈಗ?
ಹಾಂ, ಸ್ವಲ್ಪ.
ಸ್ವಲ್ಪ ಹೇಳ್ತೀಯಾ?
ಬಂಧುಗಳೇ, ನಾನೀಗ ಸ್ವಾಮಿ ವಿವೇಕಾನಂದರವರ ಜೀವನ ಚರಿತ್ರೆ ಬಗ್ಗೆ ಒಂದಿಷ್ಟು ಪ್ರಮುಖ ಅಂಶಗಳನ್ನ ತಮ್ಮೆದುರು ಪ್ರಸ್ತಾಪಿಸಲಿಕ್ಕೆ ಇಷ್ಟಪಡ್ತೇನೆ. ಸ್ವಾಮಿ ವಿವೇಕಾನಂದರು ಅಂತ ಹೇಳಿದಾಗ ತಾರ್ಕಿಕ ಬುದ್ಧಿಯ, ತೀಕ್ಷ್ಣಮತಿಯಾದ ಕ್ಷತ್ರ ತೇಜದ ಮೈತುಂಬ ಕಾವಿ ಧರಿಸಿದ, ತಲೆಗೆ ಕಾವಿ ಪೇಟು ಧರಿಸಿರುವಂತಹ ಒಬ್ಬ ಸ್ಫುರದ್ರೂಪಿ ಯುವಕನ ಭಾವಚಿತ್ರ ಒಂದು ಕ್ಷಣ ನಮ್ಮೆಲ್ಲರ ಅಕ್ಷಿ ಪಟಲದ ಮುಂದೆ ಬಂದಿಲ್ತದೆ. ಇನ್ನು ಇವರ ಬಾಲ್ಯದ ಬಗ್ಗೆ ಹೇಳೋದಾದ್ರೆ, ಇವರ ಬಾಲ್ಯದ ಹೆಸರು ನರೇಂದ್ರನಾಥ್ ದತ್ತ. ಇವರು ಸಾವಿರದ ಎಂಟುನೂರ ಅರವತ್ತ ಮೂರನೆಯ ಜನವರಿ ಹನ್ನೆರಡರಂದು ಕಲ್ಕತ್ತಾದಲ್ಲಿ ಜನಿಸಿದ್ರು. ಇವರ ಜನ್ಮದಿನಾಚರಣೆಯನ್ನ ನಾವು ರಾಷ್ಟ್ರೀಯ ಯುವ ದಿನ ಅಂತ ಹೇಳಿ ಕೂಡ ಆಚರಿಸ್ತೇವೆ. ಇವರ ತಂದೆಯ ಹೆಸರು ವಿಶ್ವನಾಥ್ ದತ್ತ ಹಾಗೂ ತಾಯಿ ಭುವನೇಶ್ವರಿ ದೇವಿ. ತಾಯಿ ಭುವನೇಶ್ವರಿ ದೇವಿಯವರು ದತ್ತ ಕುಟುಂಬದಿಂದ ಬಂದವರು, ಶ್ರೀಮಂತ ಕುಟುಂಬದಿಂದ ಬಂದವರು. ದತ್ತ ಕುಟುಂಬವು ಶ್ರೀಮಂತಿಕೆ ಮತ್ತು ಗೌರವ ಪ್ರತಿಷ್ಠೆಗಳನ್ನು ಗಳಿಸಿದ್ದು ಔದಾರ್ಯ ಹಾಗೂ ಪಾಂಡಿತ್ಯಕ್ಕೆ ಹೆಸರುವಾಸಿಯಾಗಿತ್ತು.
ಸಾಕು, ಇದು ಇಲ್ಲದಿದ್ರೆ ಫುಲ್ ನಾನು ಅರ್ಧ ಗಂಟೆ ಇನ್ನ ಭಾಷಣ ಕೇಳಬೇಕು, ಬೇರೆ ಮಾತಾಡ್ಲಿಕ್ಕಿಲ್ಲ ನಮಗೆ. ಸರಿ, ಇದು ನಿನಗೆ ಈ ವಿಷಯ ಕೊಟ್ಟಿದ್ರಾ ಹೇಗೆ?
ವಿಷಯ ಅಂದರೆ ನಾನು ದಿನಾಚರಣೆಗಳು ಅಂದರೆ ಅವರ ಜನ್ಮ ದಿನಾಚರಣೆಗಳು ಎಲ್ಲ ಬಂದಾಗ ರೆಡಿ ಮಾಡ್ಕೊಂಡು ಇಟ್ಟಿರ್ತೇನೆ.
ಹಾಂ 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 ಹಾಂ
ನಮ್ಮ ಸ್ಕೂಲ್ ಡೇಯಲ್ಲಿ ಅದು ಆಚರಿಸುವಾಗ ನಾನು ಭಾಷಣವನ್ನು ಮಾಡ.
ಒಳ್ಳೆ ಮಾಡ್ತೀಯ ಭಾಷಣ. ಹ್ಞೂ ಮುಂದೆ ರಾಜಕೀಯಕ್ಕೆಲ್ಲ ಹೋಗ್ಬೋದು ನೀನು.
Thank you ma'am.
<laughs> ಸರಿ, ಈಗ ಯಕ್ಷಗಾನದ ಬಗ್ಗೆ ಹೇಳು, ಎಷ್ಟು ವರ್ಷದಿಂದ ಕಲಿತಾ ಇದ್ದೀಯಾ?
ಯಕ್ಷಗಾನ ನಾನು ಅಂದರೆ ನಮಗೆ ಸ್ಕೂಲ್ ಡೇಲಿ ಮಾತ್ರ ನಾನು ಮಾಡಿದ್ದು. ತರ್ಡ್ ಸ್ಟ್ಯಾಂಡರ್ಡಲ್ಲಿ ನಮ್ಮ ಸ್ಕೂಲ್ ಡೇ ಆಗ್ತದೆ ಅಂತಿತ್ತು.
ಹಾಂ
ಆಗ ಸೇರಿ ಅದು ಕೃಷ್ಣ ಲೀಲೆ ಕಂಸವಧೆ ಎಂಬ ನಾಟಕ, ಅದರಲ್ಲಿ ಕೃಷ್ಣವಾಗಿ ಕೃಷ್ಣನಾಗಿ ಪಾತ್ರವಹಿಸಿದೆ.
ಹ್ಞೂ ಹ್ಞೂ
ಮತ್ತು ಈ ವರ್ಷ ಕೂಡ ಯಕ್ಷಗಾನ ಇತ್ತು, ಅಲ್ಲಿ ಮಹಿಷಮರ್ದಿನಿ ಎಂಬ ನಾಟಕ, ಅಲ್ಲಿ ಮಾಲಿನಿಯಾಗಿ ಪಾತ್ರವಹಿಸಿದ್ದೇನೆ.
ಹ್ಞೂ ಹ್ಞೂ ಓ, ಮಾಲಿನಿಯಾಗಿ ಅಂದರೆ ಮಹಿಷಾಸುರಂದು ತಾಯಿಯಾಗಿ.
ಮಾಲಿನಿ ತಾಯಿ. ಹಾಂ,
ಹಾಂ, ಸರಿ ಸರಿ. ಎಲ್ಲಿ ಎಲ್ಲ ಪ್ರದರ್ಶನ ಕೊಟ್ಟಿದೀಯಾ?
ಇಲ್ಲ, ನಮ್ಮ ಸ್ಕೂಲಲ್ಲಿ ಮಾತ್ರ, ಬೇರೆ ಕೊಂಡಲ್ಲ.
ಸ್ಕೂಲಲ್ಲಿ ಮಾತ್ರ, ಹೊರಗೆ ಕೊಡಲಿಲ್ಲ.
ಹೌದು, ಇಲ್ಲ ಇಲ್ಲ.
ಹಾಂ, ಸರಿ ಸರಿ. ಯಾರು ಗುರುಗಳು ಯಾರು?
ಗುರುಗಳು ಮಹೇಶ್ ಸರ್ ಅಂತ, ಭಾಗವತರು ಮೋಹನ್ ಮೋಹನ್ ಸರ್.
ಹಾಂ, ಮೋಹನ್ ಅಂತ. ಸರಿ ಸರಿ. ಈಗ ಯಾವುದಾದ್ರೊಂದು ಡೈಲಾಗ್ ನೆನಪುಂಟು ಯಕ್ಷಗಾನದೊಂದು ಸಂಭಾಷಣೆ ಹೇಳ್ತೀಯಾ?
ಹಾಂ, ಹೇಳ್ತೇನೆ. ಹಾಂ.
ಹ್ಞೂ, ಸರಿ ಹೇಳು.
ಕಶ್ಯಪ ಬ್ರಹ್ಮನ ಹದಿಮೂರು ಮಂದಿ ಮಡದಿಯರಲ್ಲಿ ಹಿರಿಯಾಕೆ ನನ್ನಮ್ಮ ದಿತಿದೇವಿ. ಆಕೆಯ ಪುತ್ರಿಯಾದ ನಾನೇ ಮಾಲಿನಿ. ನನ್ನ ತಾಯಿಯ ಪರಿಶ್ರಮದಿಂದ ವಿದ್ಯಾಸಂಪನ್ನೆಯಾಗಿದ್ದೇನೆ. ಆದರೆ ನಾವು ಏನನ್ನು ಸಾಧಿಸಬೇಕಿತ್ತೋ ಅದನ್ನು ಸಾಧಿಸಲು ನಮಗಾಗಲಿಲ್ಲ. ಈ ಬಗ್ಗೆ ನನ್ನ ತಾಯಿ ಅತ್ಯಂತ ಚಿಂತೆಯಲ್ಲಿದ್ದರು. ಅವರಿಗೆ ಸಾಂತ್ವನದ ಮಾತುಗಳನ್ನು ಹೇಳಿದೆ, ಓರ್ವ ಹೆಣ್ಣಾಗಿ ಹೆಣ್ತನದಿಂದಲೇ ಸಾಧಿಸುತ್ತೇನೆ ಎಂದು. ಅದಕ್ಕಾಗಿ ಜನನಿಯ ಆಜ್ಞೆಯನ್ನು ಪಡೆದು ವನಕ್ಕಾಗಿ ನಡೆತಂದಿದ್ದೇನೆ. ವಂಶೋದ್ಧಾರಕನಾದ ಓರ್ವ ವೀರಕುಮಾರನನ್ನು ಬ್ರಹ್ಮನ ವರಬಲದಿಂದ ಸಾಧಿಸುವುದು ನನ್ನ ಉದ್ದೇಶವೇ ಹೌದು. ಆದರೆ ನನ್ನ ಬಗ್ಗೆ ಯೋಚಿಸುವುದಾದರೆ ನಾನು ನೋಡುವುದಕ್ಕೆ ಹೇಗಿದ್ದೇನೆ? ಚೆಲುವಿಕೆ ಯೌವನದಿಂದ ಕೂಡಿದವಳು ನಾನು. ಸುಂದರಿಯಾದ ತರುಣಿಯನ್ನು ಕಂಡರೆ ಯಾರಾದರೂ ಮೋಹಿಸದೆ ಉಳಿಯರು. ಇಂಥ ಸ್ಥಿತಿಯಲ್ಲಿ ನಾನು ತಪಸ್ಸನ್ನು ಹೇಗೆ ಆಚರಿಸಲಿ? ಅದಲ್ಲದೆ ಈ ಪ್ರದೇಶದಲ್ಲಿ ಯಾವುದೇ ಪುರುಷ ಅತಿಕ್ರಮಕ್ಕೆ ಒಳಗಾದರೆ ಇಲ್ಲಿ ದೊಡ್ಡ ದುರಂತವೇ ಉಂಟಾದೀತು. ಅದಕ್ಕೆ ಏನು ಮಾಡೋಣ? ಹಾ, ನನ್ನ ರೂಪವನ್ನು ಬದಲುಗೊಳಿಸಿ ಮಹಿಷ್ಯ ರೂಪವನ್ನು ತಾಳಿ ಅಲ್ಲಿ ತಪಸ್ಸನ್ನು ಆಚರಿಸುತ್ತೇನೆ.
ಹ್ಞೂ, ನನಗೆ ಯಕ್ಷಗಾನ ನೋಡಿದ ಹಾಗೆ ಆಯಿತು. ಇದೆಲ್ಲ ಹೇಗೆ ನೆನಪಲ್ಲಿ ಇಡ್ತೀಯಾ? ಇಷ್ಟು ದೊಡ್ಡ ಡೈಲಾಗ್ ಉಂಟಲ್ಲ, ಹೇಗೆ ನೆನಪಲ್ಲಿ ಇಡ್ತೀಯಾ?
ಅಂದರೆ ಒಮ್ಮೆ ಬಾಯಿಪಾಠ, ಮತ್ತೆ ನಾನು ಕೆಲಸ ಮಾಡುವಾಗ ಹಾಗೆ ಬಾಯಲ್ಲಿ ಬರ್ತಾನೆ ಇರ್ತದೆ.
ಬರ್ತಾನೆ ಇರ್ತದೆ. ಆಸಕ್ತಿ ಇದ್ದರೆ ಬರ್ತದೆ ಸುಲಭದಲ್ಲಿ.
ಹೌದು ಹೌದು,
ಆಸಕ್ತಿ ಇಲ್ಲದಿದ್ದರೆ ಮಾತ್ರ ಅದೆಷ್ಟು ನಾವು ಓದಿದ್ರೂ ತಲೆಗೆ ಹೋಗೋದಿಲ್ಲ.
ತಲೆ ಹತ್ತುದಿಲ್ಲ.
ಸರಿ ಸರಿ. ಈಗ ನೀನು ಯಕ್ಷಗಾನ ಎಲ್ಲ ನೋಡ್ಲಿಕ್ಕೆ ಹೋಗುದಿಲ್ವಾ?
ಹೋಗ್ತೇನೆ ಒಬ್ಬ ಅದು.
ಬೆಳಿಗ್ಗೆ ತನಕ ಕೂತ್ಕೊಳ್ತೀಯಾ?
ಹಾಂ, ಇಲ್ಲ.
ಹಾಂ, ನಿದ್ದೆ ಬರುದಿಲ್ವಾ? <laughs> ಯಾವುದು ಪಾತ್ರ ಮಾಡಬೇಕಂತಾಗ್ತದೆ ನಿನಗೆ ಯಕ್ಷಗಾನ ನೋಡುವಾಗ?
ನನಗೆ ಯಕ್ಷಗಾನ ನೋಡುವಾಗ ಒಮ್ಮೆ ದೇವಿ ಪಾತ್ರ ಮಾಡಬೇಕು ಅಂತ ಆಸೆ.
ಓ, ಅದು ತುಂಬ ಮಹಾನ್ ಪಾತ್ರ ಅಲ್ವಾ?
ಹೌದು.
ಹಾಂ, ಸರಿ. ಹಾಗಾದರೆ ಈಗ ನಿನ್ನ ಸಂಗೀತದ ಬಗ್ಗೆ ಹೇಳು.
ಹಾಂ,
ಹ್ಞೂ, ಸಂಗೀತ ಯಾವಾಗದಿಂದ ಕಲಿತಾ ಇದ್ದೀಯಾ?
ಸಂಗೀತ ನಾನು ಥರ್ಡ್ ಸ್ಟ್ಯಾಂಡಲ್ಲಿ ಒಮ್ಮೆ ಕ ಸೇರಿಕೊಂಡೆ.
ಹ್ಞೂ
ಮತ್ತು ಕೊರೋನಾದ ಇದರಿಂದ ನಮ್ಮ ಕ್ಲಾಸ್ ಸ್ಟಾಪ್ ಆಯಿತು.
ಹ್ಞೂ
ಈಗ ಪುನಃ ಸಿಕ್ಸ್ತಲ್ಲಿ ಪುನಃ ಕ್ಲಾಸ್ ಸ್ಟಾರ್ಟ್ ಆಯಿತು, ಸೇರ್ಕ ಹೋಗ್ತಾ ಇದ್ದೇನೆ.
ಹ್ಞೂ ಮತ್ತು ಗುರುಗಳು ಯಾರು?
ಅನುರಾಧ ಮ್ಯಾಮ್ ಅಂತ.
ಯಾವಾಗೆಲ್ಲ ಇರುತ್ತೆ ಕ್ಲಾಸ್ ಇದೆಲ್ಲ?
ಫ್ರೈಡೆ.
ಶುಕ್ರವಾರ.
ಹಾಂ,
ಹ್ಞೂ, ಸರಿ.
ಯಾವ ರೀತಿ ಹಾಡುಗಳನ್ನೆಲ್ಲ ಹಾಡ್ತೀಯ ನೀನು?
ನಾನು ಶಾಸ್ತ್ರೀಯ ಸಂಗೀತ,
ಶಾಸ್ತ್ರೀಯ ಸಂಗೀತ, ಭಾವಗೀತೆ, ಭಾವಗೀತೆ ಹಾಡಲ್ವಾ ಹಾಡ್ತೀಯ?
ಭಾವಗೀತೆ ಭಾವಗೀತೆ ಭಕ್ತಿಗೀತೆ,
ಭಕ್ತಿಗೀತೆ, ಎಲ್ಲ ಥರದ ಹಾಡುಗಳನ್ನು ಹಾಡ್ತೀಯ.
ಆ ಹೌದು.
ಸರಿ, ಹಾಗಾದರೆ ನಮಗೋಸ್ಕರ ಒಂದು ಹಾಡು ಹಾಡ್ತೀಯಾ?
ಹಾಂ. ಹಂಸಧ್ವನಿಯು ಕೇಳದೆ ನಿನಗೇ ಶಾರದೆ, ಹಂಸಧ್ವನಿಯು ಕೇಳದೆ ನಿನಗೇ ಶಾರದೆ, ಶೃಂಗಪುರದವರ ತುಂಗೆ ತೀರದ ಮಂಗಳಾಂಗಿ ಪರಬ್ರಹ್ಮನ ರಾಣಿ, ಶೃಂಗಪುರದವರ ತುಂಗೆ ತೀರದ ಮಂಗಳಾಂಗಿ ಪರಬ್ರಹ್ಮನ ರಾಣಿ, ಹಂಸಧ್ವನಿಯು ಕೇಳದೆ ನಿನಗೇ ಶಾರದೆ, ಹಂಸಧ್ವನಿಯು ಕೇಳದೆ ನಿನಗೇ ಶಾರದೆ. ಮಾಣಿಕ್ಯ ವೀಣೆಯ ನುಡಿಸುತ್ತನೀ, ಮಾಣಿಕ್ಯ ವೀಣೆಯ ನುಡಿಸುತ್ತನೀ, ಮರೆತೆಯ ಮಮತೆಯ ಮಕ್ಕಳನು, ಮಾಣಿಕ್ಯ ವೀಣೆಯ ನುಡಿಸುತ್ತನೀ, ಮರತೆಯ ಮಮತೆಯ ಮಕ್ಕಳನು, ಮಧುರ ಭಾಷಿಣಿ ಸದಯ ರೂಪಿಣಿ, ಮಧುರ ಭಾಷಿಣಿ ಸದಯ ರೂಪಿಣಿ, ಮಂಜುಳ ಭಾಷಿಣಿ ಶಾರದೆ ದೇವಿ, ಮಧುರ ಭಾಷಿಣಿ ಸದಯ ರೂಪಿಣಿ, ಮಂಜುಳ ಭಾಷಿಣಿ ಶಾರದೆ ದೇವಿ, ಹಂಸಧ್ವನಿಯು ಕೇಳದೆ ನಿನಗೇ ಶಾರದೆ, ಹಂಸಧ್ವನಿಯು ಕೇಳದೆ ನಿನಗೇ ಶಾರದೆ. ಕರದಲ್ಲಿ ಗಿಳಿಯನು ಪಿಡಿದಿಹೆನಿ, ಕರದಲ್ಲಿ ಗಿಳಿಯನು ಪಿಡಿದಿಹೆನಿ, ಶಿರದಲ್ಲಿ ಸಂಪಿಗೆ ಮುಡಿದಿಹೆನಿ, ಕರದಲ್ಲಿ ಗಿಳಿಯನು ಪಿಡಿದಿಹೆನಿ, ಶಿರದಲ್ಲಿ ಸಂಪಿಗೆ ಮುಡಿದಿಹೆನಿ, ಪಕ್ಷಿವಾಹಿನಿ ಅಕ್ಷಯ ರೂಪಿಣಿ, ಪಕ್ಷಿವಾಹಿನಿ ಅಕ್ಷಯ ರೂಪಿಣಿ, ಮೋಕ್ಷ ಪ್ರದಾಯಿನಿ ಶಾರದೆ ತಾಯೆ, ಪಕ್ಷಿವಾಹಿನಿ ಅಕ್ಷಯ ರೂಪಿಣಿ, ಮೋಕ್ಷ ಪ್ರದಾಯಿನಿ ಶಾರದೆ ತಾಯೇ, ಹಂಸಧ್ವನಿಯು ಕೇಳದೆ ನಿನಗೇ ಶಾರದೆ, ಹಂಸಧ್ವನಿಯೂ ಕೇಳದೆ ನಿನಗೆ ಶಾರದೆ, ಶೃಂಗಪುರದವರ ತುಂಗೆ ತೀರದ ಮಂಗಳಾಂಗಿ ಪರಬ್ರಹ್ಮನ ರಾಣಿ, ಶೃಂಗಪುರದವರ ತುಂಗೆ ತೀರದ ಮಂಗಳಾಂಗಿ ಪರಬ್ರಹ್ಮನ ರಾಣಿ, ಹಂಸಧ್ವನಿಯೂ ಕೇಳದೆ ನಿನಗೆ ಶಾರದೆ, ಹಂಸಧ್ವನಿಯೂ ಕೇಳದೆ ನಿನಗೆ ಶಾರದೆ, ನಿನಗೆ ಶಾರದೆ, ನಿನಗೆ ಶಾರದೆ.
ಹ್ಞೂ, ತುಂಬ ಸುಂದರವಾಗಿ ಹಾಡ್ತೀಯ. ಹಾಂ, ನಿನಗೆ ಯಕ್ಷಗಾನ ಭಾಗವತಿಕೆಗೆಲ್ಲ ಹೋಗ್ಬೋದು.
Thank you ma'am.
ನಿನಗೆ ಭಾಗವತಿಕೆಗೆ ಹೇಳಿದ ನಿನ್ನ ಸ್ವರ, ವಾಯ್ಸ್, ಹ್ಞೂ, ಹೋಗ್ಬೋದು.
ಹಾಂ, thank you ma'am.
ನೀನು ಟ್ರೈ ಮಾಡು, ಆಯಿತಾ?
ಹಾಂ ಸರಿ, ಖಂಡಿತ.
ಯಾಕೆ ಹೇಳಿದರೆ ನಿಂದು ವಾಯ್ಸ್ ಸ್ವಲ್ಪ ಎಂತ ಹೇಳ್ತಾರೆ, ಜೋರಿದೆ, ಲೌಡ್ ಇದೆ, ಹಾಗಾಗಿ ನಿನಗೆ ಹೋಗ್ಬೋದು, ಸೂಟ್ ಆಗ್ತದೆ ನಿನಗೆ ಭಾಗವತಿಕೆ, ಆಯಿತಾ?
ಹಾಂ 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 ಮ್ಯಾಮ್, ಸರಿ ಸರಿ, ಓಕೆ, ಖಂಡಿತ.
ಅದೊಂದು ಬಿಡಬೇಡ, ಅದೊಂದು ನೋಡು.
ಹಾಂ,
ಬೇರೆ ನಿನ್ನ ಹವ್ಯಾಸಗಳ ಬಗ್ಗೆ ಹೇಳು.
ನನ್ನ ಹವ್ಯಾಸಗಳು, ನಾನು ಕ್ರಾಫ್ಟ್ಗಳನ್ನು ಮಾಡುವಂಥದ್ದು, ಚಿತ್ರಗಳನ್ನು ಬಿಡಿಸುವಂಥದ್ದು, ತಿಂಡಿಗಳನ್ನು ಮಾಡುವಂಥದ್ದು.
ಹ್ಞೂ. ಓಹೋ, <laughs> ಓಕೆ ಓಕೆ. ಯಾವ ರೀತಿ ಚಿತ್ರಗಳನ್ನೆಲ್ಲ ಬಿಡಿಸ್ತೀಯಾ?
ನಾನು ಅಂದರೆ ಅಂಬೇಡ್ ಮೊನ್ನೆ ಮೊನ್ನೆ ಅಂಬೇಡ್ಕರ್ ಅವರದ್ದು ಒಂದು ಬಿಡಿಸಿದೆ.
ಓಹೋ,
ಮತ್ತು ಹೀಗೆ ಸ್ಪರ್ಧೆಗಳೆಲ್ಲ ಇದ್ದಾಗ ಅದರಲ್ಲಿ ಭಾಗವಹಿಸೋದು ಅಂದರೆ ತುಂಬ ಇಷ್ಟ. ಪರಿಸರದ ಚಿತ್ರ ಸಂಬಂಧಪಟ್ಟದ್ದು.
ಸಂಬಂಧಪಟ್ಟಂತೆ. ಹ್ಞೂ ಹ್ಞೂ ಹ್ಞೂ. ಮತ್ತು ಕ್ರಾಫ್ಟ್
ಕ್ರಾಫ್ಟ್ಗಳು ಇಲ್ಲ, ನಾನು ಯಾರದ್ದು ಬರ್ತ್ಡೇ ಏನಾದರೂ ಇರುವಾಗ ಹಾಗೆ ಕ್ರಾಫ್ಟ್ಗಳನ್ನು ಹೌದು
ನೀನೇ ಮಾಡಿಕೊಡ್ತೀಯ, ಅದು ಒಳ್ಳೆಯದಲ್ಲ. ಇಲ್ಲದಿದ್ದರೆ ಅಂಗಡಿಗೆ ಹೋಗಿ ಇನ್ನೂರು ಮುನ್ನೂರು ಕೊಟ್ಟು ಸುಮ್ಮನೆ ನಾವು ತಗೊಳ್ಬೇಕು.
ಕೊಟ್ಟು.
ಇದು ನಾವೇ ಮಾಡಿದಂದರೆ ಪ್ರೀತಿ ಜಾಸ್ತಿ ಅಲ್ವಾ?
ಹೌದು
ಸರಿ. ಮತ್ತು ತಿಂಡಿ ಬಗ್ಗೆ ಹೇಳಿದ್ಯಲ್ಲ, ನೀನು ತಿಂಡಿ ಹೇಳುವಾಗ ನನ್ನ ಕಿವಿ ಸ್ವಲ್ಪ ದೊಡ್ಡದಾಯ್ತು ಅಲ್ಲಿಗೆ.
ಹೌದು.
<laughs> ಯಾವ ರೀತಿಯ ತಿಂಡಿಗಳನ್ನೆಲ್ಲ ಮಾಡಿದ್ಯಾ?
ನಾನು ಮಾಡ್ತೇನೆ, ಅಂದರೆ ಯೂಟ್ಯೂಬ್ ನೋಡಿ ಮಾಡುವಂಥದ್ದು.
ಹ್ಞೂ.
ಒಮ್ಮೆ ಮಾಡಿದ್ದ ತಿಂಡಿಯನ್ನು ಇನ್ನೊಮ್ಮೆ ಮಾಡೋದಿಲ್ಲ ಹೆಚ್ಚಾಗಿ.
ಯಾಕೆ ಅದು ತಿಂದು ಬೇಡ ಹೇಳ್ತಾರಾ? <laughs>
ಇಲ್ಲ, ನನಗೆ ಅದು ಇನ್ನೊಮ್ಮೆ ಮಾಡಲಿಕ್ಕೆ ಒಂಥರ, ಒಮ್ಮೆ ಮಾಡಿ ಆಗಿದೆಲ್ಲ, ಇನ್ನೂ ಬೇರೆ ಬೇರೆ ಮಾಡುವ ಅಂತ ಹಾಗೆ.
ಹಾಂ, ಅಲ್ಲ, ಈಗ ನೀನು ಒಮ್ಮೆ ಮಾಡಿದ್ದೆ, ಇಷ್ಟ ಆಯಿತು, ಇನ್ನೊಮ್ಮೆ ಮಾಡಂತ ಹೇಳಲ್ವಾ?
ಆ ಅಮ್ಮಗೆ ಹೇಳುವುದಿಲ್ಲ, ಯಾಕಂತ ಹೇಳಿದ್ರೆ ಅಮ್ಮನಿಗೆ ಕೆಲಸ ಜಾಸ್ತಿ.
ಅಂದರೆ ಆಗ ನೀನು ಅರ್ಥ ಮಾಡಿಕೊಳ್ಬೇಕು, ಆಯಿತಾ? ನೀನು ಅರ್ಥ ಮಾಡಿಕೊಳ್ಬೇಕು ಯಾಕೆ ಹೇಳಲಿಲ್ಲ ಅಂತ. <laughs> ಆದರೆ ಇನ್ನೊಂದಿದೆ, ಏನು ಗೊತ್ತಾ, ನೀನು ಒಮ್ಮೆ ಮಾಡಿದ್ಯಾ, ಇನ್ನೊಮ್ಮೆ ನಿಂಗೆ ಇನ್ನೊಮ್ಮೆ ಹಾಂ ಒಳ್ಳೆ ಮಾಡ್ಬೋದು ಇದಕ್ಕಿಂತ, ಹಾಗೆ ಸಹ ಮಾಡ್ಬೋದು ನಿನಗೆ.
ಇಲ್ಲ, ಕೆಲವೊಮ್ಮೆ ಮಾಡ್ತಾರೆ. ಮಾಡ್ ಮಾಡ್ಬೋದು, ಹಾಂ ಹಾಗೆ ಮಾಡ್ತೇನೆ. ಸರಿ ಆಗಲಿಲ್ಲ ಅಂದರೆ ಮಾತ್ರ. ಸರಿ ಆದರೆ
ಅಂದರೆ ಸರಿಯಾಗಿದೆ ಅಂತ ನೀನೇ ಹೇಳುದು, ಅವ್ರು ಹೇಳಿದಾರಾ?
ಹಾಂ ಹೇಳಿದ್ದಾರೆ.
<laughs> ಓಕೆ, ಯಾವುದೆಲ್ಲ ತಿಂಡಿ ಮಾಡಿದ್ಯಾ, ಹೆಸರು ಗೊತ್ತುಂಟಾ?
ನಾನು ರವೆ ಉಪ್ಪಿಟ್ಟು ಮತ್ತು ಸಮೋಸ ಮಾಡಿದ್ದೇನೆ.
ಹ್ಞೂ. ಹಾಂ. ಓ, ಯಾರು ಸಹಾಯ ಮಾಡಲಿಲ್ವಾ ನಿನಗೆ?
ಇಲ್ಲ, ಹಾಂ ಹೌದು.
ನೀನೇ ಫುಲ್ಲು ಅಡಿಗೆ. ಮನೆ ಹೇಗಿತ್ತು ಮತ್ತೆ ಮಾಡಿ ಎಲ್ಲ ಆದ ನಂತರ?
ಮತ್ತೆ ಹಾಗೇನೆ ಅಮ್ಮ ಬಂದು ಕ್ಲೀನ್ ಮಾಡೋದು.
<laughs> ಓಹ್, ಸರಿ, ಈಗ ಯಾವುದಾದ್ರೊಂದು ನೆನಪುಂಟ ರೆಸಿಪಿ ಒಂದು ಹೇಳ್ತೀಯಾ ನೋಡುವ, ನಾವು ಸಹ ಟ್ರೈ ಮಾಡ್ತೇವೆ.
ಅಯ್ಯೋ,
ನಾವು ಮಾತ್ರ ಇನ್ನೊಮ್ಮೆ ಮಾಡ್ತೇವೆ, ಒಮ್ಮೆ ಮಾಡಿ ಬಿಡುವುದಿಲ್ಲ.
ಹಾಂ, ಸರಿಯಾದರೆ ಮಾತ್ರ ಮಾಡಿ ಮತ್ತೆ.
ಸರಿ ನೋಡು, ನಾವು ರಿಸ್ಕ್ ತಗೊಳ್ತೇವೆ, ಹೇಳು.
ಗ್ಯಾಸ್ ಮೇಲೆ ಅಂದರೆ ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಬೇಕು.
ಹ್ಞೂ ಹ್ಞೂ ಇದು ಗ್ಯಾಸ್ ಆನ್ ಮಾಡಬೇಕಂತಿಲ್ಲ.
ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ, ಅಯ್ಯೋ ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಆನ್ ಮಾಡಿ ಎಣ್ಣೆ ಎಣ್ಣೆ ಹಾಕಿ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕಿ ಸ್ವಲ್ಪ ಹುರ್ಕೊಳ್ಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಆದಮೇಲೆ ಅದಕ್ಕೆ ಹಸಿಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಎಲ್ಲ ಬರ್ತದಲ್ಲ, ಅದನ್ನು ಹಾಕಿ ಮತ್ತು ಸ್ವಲ್ಪ
ಹ್ಞೂ ಹ್ಞೂ ಹೌದೌದು. ಹ್ಞೂ ಎರಡು ಸಹ ಹಾಕಬೇಕು, ಹಸಿ ಸಹ ಹಾಕಬೇಕು, ಕೆಂಪು ಸಹ ಹಾಕಬೇಕು.
ಕೆಂಪು ಸಹ ಹಾಕಬೇಕು.
ಹಾಂ
ಅದನ್ನು ಹಾಕಿ ಮತ್ತು ಸ್ವಲ್ಪ ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು.
ಹ್ಞೂ
ಮತ್ತು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ನಮಗೆ ಸ್ವೀಟ್ ಬೇಕಿದ್ದರೆ ಸಕ್ಕರೆಯನ್ನು ಹಾಕಬೇಕು.
ಹಾಂ ಹಾಂ
ಮತ್ತು ಅದನ್ನು ಸ್ವಲ್ಪ ಹುರ್ಕೊಂಡು ಮತ್ತು ಎರಡು ಕಪ್ ಲೋಟಕ್ಕೆ ಒಂದು ಕಪ್ ರವೆ ಹಾಕಿ ಸರಿ ಅದನ್ನು ಕುದಿಸಿ ಅಲ್ಲಿಗೆ ರೆಡಿ ಆಗ್ತದೆ.
ಹ್ಞೂ ಹ್ಞೂ ಎರಡು ಕಪ್ಪು ಏನು ಹೇಳಿದ್ದು ನೀನು? ಎರಡು ಕಪ್ಪು ಲೋಟಕ್ಕೆ?
ಒಂದು ಕಪ್ ರವೆ ಹಾಕಬೇಕು, ಗೊತ್ತಿಲ್ಲ.
ಅದು ಹೇಗೆ ಎರಡು ಕಪ್? ನೀರು ಹಾಕಬೇಕಲ್ಲ.
ಹಾಂ, ಸಾರಿ ಸಾರಿ, ಎರಡು ಕಪ್ ನೀರಿಗೆ
ಎರಡು ಕಪ್ಪಿಗೆ ಒಂದು ಕಪ್.
ಎರಡು ಕಪ್ ನೀರಿಗೆ ಒಂದು ಕಪ್ ರವೆಯನ್ನು ಹಾಕಬೇಕು.
ಹಾಂ ಹಾಂ ಹಾಕ್. ಹ್ಞೂ ಆದರೆ ಡಬ್ಬಲ್ ಹಾಕಬೇಕು.
ಹೌದು.
ಹ್ಞೂ ಮತ್ತೆ ಹಾಕಿ.
ಮತ್ತು ಅದನ್ನು ಸ್ವಲ್ಪ ಬೇಯಿಸಿ ಮತ್ತು ಅದು ನೀರು ಸ್ವಲ್ಪ ಹೋ ನೀರು ಆವಿ ಆದ ನಂತರ ಹೀರಿಕೊಂಡ ನಂತರ ಅದು ಮತ್ತೆ ರೆಡಿ ಆಗ್ತದೆ.
ಹ್ಞೂ ಹ್ಞೂ ಅಲ್ಲೇ ಹಾಂ ಹೀರಿಕೊಳ್ತದೆ. ಹ್ಞೂ ರೆಡಿ ಆಗ್ತದೆ.
ಹಾಂ, ನಂಗೆ ಗೊತ್ತಿಲ್ಲ.
ಹ್ಞೂ ಒಳ್ಳೆಯದಾಯ್ತಾ? ನೀನು ಮಾಡಿದ್ಯಲ್ಲ ಈಗ. ಈಗ ನಾನೇ ತಿನ್ನುವವಳು ಅಲ್ವಾ?
ಹಾಂ, ಹೇಗಾಯ್ತು ಅಂತ ನಂಗೆ ಹೇಳ್ಬೇಡಿ.
ಸರಿ ಹಾಗಾದರೆ. ಸರಿ, ಈಗ ನಿನ್ನ ಶಾಲೆ ಬಗ್ಗೆ ಹೇಳು.
ನನ್ನ ಶಾಲೆ,
ಶಾಲೆ ಹೆಸರು ಆಗ ಹೇಳಿದೆ ನಾನು. ಶಾಲೆ ಬಗ್ಗೆ ಈಗ ನೀನೊಂದು ಹೇಳಬೇಕು.
ಹಾಂ,
ಹೇಗೋ ಭಾಷಣೆಲ್ಲ ಹೇಳಲಿಕ್ಕೆ ನೀನು ತುಂಬ ಹುಷಾರು. ಈಗ ನನ್ನ ಶಾಲೆ ಬಗ್ಗೆ ಹೇಳು. ಹಾಂ
ನನ್ನ ಶಾಲೆ ಈಗ ನೂತನ ಶಾಲಾ ಕಟ್ಟಡ ಆಗಿದೆ ನಮ್ಮ ಶಾಲೆ.
ಹ್ಞೂ ಹ್ಞೂ
ಮತ್ತು ಒಂಬತ್ತು ಜನ ಟೀಚರ್ಸ್ ಇದ್ದಾರೆ.
ಹ್ಞೂ
ಮತ್ತು ಎಲ್ಲ ಪ್ರತಿಭೆಗಳಿಗೆ ಪ್ರೋತ್ಸಾಹ ಮಾಡುವಂಥ ಟೀಚರ್ಸ್ನವರಿದ್ದಾರೆ. ಏನೇ ಡೌಟ್ಸ್ ಇರಲಿ ಅದನ್ನು ಬಹಳ ಪ್ರೀತಿಯಿಂದ ಸಾಲ್ವ್ ಮಾಡುವಂಥದ್ದು.
ಹ್ಞೂ ಹ್ಞೂ
ಮತ್ತು ಸ್ಪೋರ್ಟ್ಸಲ್ಲೂ ಕೂಡ ಇದ್ದೇವೆ.
ಹ್ಞೂ ತುಂಬ ಪ್ರೋತ್ಸಾಹ ಕೊಡ್ತಾರೆ.
ಹೌದು ಹೌದು,
ನೀನಿದ್ದೀಯಾ ಸ್ಪೋರ್ಟ್ಸಲ್ಲಿ? ಯಾವುದರಲ್ಲಿ?
ನಾನು ರೇಸಲ್ಲಿ, ರನ್ನಿಂಗ್ ರೇಸ್.
ರನ್ನಿಂಗ್ ರೇಸಲ್ಲಿ. ಹಾಂ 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 ಹ್ಞೂ
ಮತ್ತು ಈ ಈವೆಂಟಲ್ಲಿ ಗುಡ್ಡೆ ಎಸೆತಕ್ಕೆ ಹೋಗಿದ್ದೆ.
ಹೌದಾ?
ಹಾಂ,
ಹಾಂ ಸರಿ ಸರಿ. ಹ್ಞೂ ಮತ್ತು ಏನು ಹೇಳ್ತಾರೆ ಈಗ ಟೀಚರ್ನವರೆಲ್ಲ ನಿನಗೆ ಬಹುಮಾನ ಬಂದಾಗ ಏನು ಹೇಳ್ತಾರೆ, ಯಾವ ರೀತಿ ಪ್ರೋತ್ಸಾಹ ಕೊಡ್ತಾರೆ?
ನಿನ್ನದೇ ಶೈಲಿಯಲ್ಲಿ ಭಾಷಣ ಮಾಡಲಿಕ್ಕಲಿ, ಇನ್ನೂ ಒಳ್ಳೆಯ ಬಹುಮಾನಗಳನ್ನು ನನಗೆ ಎಸ್ಪೆಷಲಿ ಈ ಒಂದು ರೇಡಿಯೋ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟವರು ನನ್ನ ಟೀಚರ್.
ಓಹೋ, ಹಾಂ
ಹಾಗೆ ಮತ್ತು ಬಹುಮಾನಗಳನ್ನು ತಂದರೆ ಶಾಲೆಗೆ ತಗೊಂಡು ಬಾ, ನಾವು ನೋಡ್ತೇವೆ, ಮತ್ತು ಏನೆಲ್ಲ ಆಯ್ತಲ್ಲಿ ಇಂಟ್ರೆಸ್ಟಲ್ಲಿ ಕೇಳ್ತಾರೆ.
ಹ್ಞೂ ಹಾಗೆ. ಹಾಂ ಹ್ಞೂ ಹ್ಞೂ
ನನಗೆ ಈಗಲೂ ಕೂಡ ಅಂದರೆ ನಮ್ಮ ಶಾಲೆ ಬಿಟ್ಟು ಬೇರೆ ಶಾಲೆಗೆ ಹೋದ ಟೀಚರ್ಸ್ನವರು ಕೂಡ ತುಂಬ ಪ್ರೋತ್ಸಾಹ ಮಾಡೋದುಂಟು.
ಹ್ಞೂ ಹ್ಞೂ
ಎಸ್ಪೆಷಲಿ ಕಸು ಟೀಚರ್ ಅಂತ ಅವ್ರ ಹೆಸರು ಹೇಳಲೇಬೇಕು ನಾನಿಲ್ಲಿ.
ಹ್ಞೂ
ಅವರು ಹೀಗೆ ಇದೇ ಮಂಗಳೂರು ರೇಡಿಯೋದಲ್ಲಿ ಏನಾದರೂ ಪ್ರೋಗ್ರಾಮ್ ಆಗ್ತಿರ್ಬೇಕಾದ್ರೆ ಹೀಗೀಗೆ ನನಗೆ ನಂಬರ್ ಕಳಿಸ್ತೇನೆ, ಅಲ್ಲಿಗೆ ಫೋನ್ ಮಾಡು, ಕತೆ ಎಲ್ಲ ಕೇಳ್ಬೋದು ಅಂತ ಹೇಳ್ತಿದ್ರು.
ಹಾಂ, ನೀನು ಕಿಶೋರ ವೇದಿಕೆದ್ದು ಹೇಳುದಲ್ಲ?
ಹೇಳೋದು, ಹಾಂ ಹೌದು.
ಹಾಂ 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 ಹಾಂ
ಆಗ ಮಾತ್ರ ನನಗೆ ಆ ಚಾನ್ಸ್ ಸಿಕ್ಕಿರಲಿಲ್ಲ, ತುಂಬ ಫೋನ್ ಬರ್ತಿರ್ತದೆ ಅಂತ ಸಹ ಹೇಳಿದರು ಟೀಚರ್.
ಹ್ಞೂ
ಮತ್ತು ಮೊನ್ನೆ ನಾನು ಹೀಗೆ ಹೇಳಿದೆ, ನನಗೆ ಮಂಗಳೂರು ರೇಡಿಯೋಲ್ಲಿ ಚಾನ್ಸ್ ಸಿಕ್ಕಿದೆ ಟೀಚರ್, ಅಬ್ಬ ನನ್ನದೊಂದು ಕನಸು, ನಮ್ಮಿಬ್ಬರದ್ದು ಕನಸು ನನಸಾಯ್ತಲ್ಲ ಅಂತ ಹೇಳಿದರು ಅವ್ರಿಗೆ.
<laughs> ನಿನಗಿಂತ ಜಾಸ್ತಿ ಕಸ್ತೂರಿ ಟೀಚರಿಗೆ ಖುಷಿಯಾಗಿದೆ.
ಕಸು ಟೀಚರ್ಗೆ ಕಸು ಟೀಚರಿಗೆ ಅಂತ ಮಾತ್ರ ಅಲ್ಲ, ಶಶಿಕಲಾ ಟೀಚರ್ ಕೂಡ ಇದ್ದಾರೆ.
ಹಾಂ,
ಮತ್ತು ನಮ್ಮ ಶಾಲೆ ಶಿಕ್ಷಕರಿಗೆ ಸಹ ತುಂಬಾ ಪ್ರೀತಿ ಇದೆ.
ಈಗ ಎಲ್ಲಿದ್ದಾರೆ ಅವರು ಟೀಚರ್? ಹಾಂ, ಟ್ರಾನ್ಸ್ಫರ್ ಆಯ್ತಾ ಅವರಿಗೆ?
ಕಲ್ಯ ಶಾಲೆಯಲ್ಲಿದ್ದಾರೆ, ಟ್ರಾನ್ಸ್ಫರ್ ಆಗಿ ಎಚ್ ಎಮ್ ಆಗಿ ಹೋದದ್ದು.
ಈಗ ಎಚ್ ಎಮ್ ಆಗಿ ಹೋಗಿದ್ದಾರಾ? ಹ್ಞೂ ಹ್ಞೂ ಸರಿ.
ಹಾಂ ಹೌದು, ಖುಷಿ.
ನಿನ್ನ ಫ್ರೆಂಡ್ಸ್ ಎಲ್ಲ?
ಓಪ ಅದು ಕೇಳದೆ
ಏ, ತುಂಬ ಜನ ಇರಬೇಕಾಗಾದ್ರೆ. ಓಪ್ಪ ಹೇಳುವಾಗ ಗೊತ್ತಾಯ್ತು, <laughs> ತುಂಬ ಜನ ಇದ್ದಾರಾ ಫ್ರೆಂಡ್ಸ್?
ತುಂಬ ಜನ ಇದ್ದಾರೆ.
ಹಾಂ
ಹಾಂ, ಅಂದರೆ ನಮ್ಮ ಕ್ಲಾಸಲ್ಲಿ ಹದಿನೇಳು ಮಂದಿ ಇದ್ದಾರೆ. ಎಲ್ಲರೂ ಪ್ರೋತ್ಸಾಹ ನೀಡಿದ್ದಾರೆ. ಇಲ್ಲಿ ಬರುವಾಗ ಸಹ ನಾನು ಆಲ್ the best, ಚಂದ ಮಾಡಿ ಮಾಡು ಹಾಗೆ.
ಹ್ಞೂ ಹ್ಞೂ ಹಾಗೆ. ಹ್ಞೂ ಸರಿ. ಯಾವುದು ನಿಂದು ಇಷ್ಟದ ಸಬ್ಜೆಕ್ಟ್ ಯಾವುದು?
ನನ್ನ ಇಷ್ಟದ ಸಬ್ಜೆಕ್ಟ್ ಎಲ್ಲ ಸಬ್ಜೆಕ್ಟ್ ಕನ್ನಡ,
ಆದರೂ ಕೆಲವೊಂದು ಫೇವ್ರೇಟ್ ಅಂತ ಇರ್ತದೆ ನೋಡು.
ಫಸ್ಟಿಗೆ ಕನ್ನಡ, ಮತ್ತು ಸೋಷಲ್ ಸೈನ್ಸ್ ಅಂದರೆ ತುಂಬ ಇಷ್ಟ.
Social science. ಈಗ ಶಾಲೆ ಬಗ್ಗೆ ಆಯಿತು, ಈಗ ಮನೆಯವರ ಬಗ್ಗೆ ಹೇಳು. ಯಾರೆಲ್ಲ ಇದ್ದಾರೆ ಮನೆಯಲ್ಲಿ? ಅಪ್ಪ ಅಮ್ಮನ ಹೆಸರು?
ನನ್ನ ನನ್ನ ಮನೆಯಲ್ಲಿ ಅಪ್ಪ, ಅಮ್ಮ, ನಾನು, ನನ್ನ ತಂಗಿ ಮತ್ತು ನನ್ನ ಅಜ್ಜಿ ಇದ್ದಾರೆ.
ಹ್ಞೂ
ನನ್ನ ಅಪ್ಪನ ಹೆಸರು ಸಂತೋಷ್ ಕುಲಾಲ್ ಅಂತ, ನನ್ನ ಅಮ್ಮನ ಹೆಸರು ಮಂಜುಳಾ ಕುಲಾಲ್ ಅಂತ.
ಹ್ಞೂ ಹಾಂ ಸರಿ. ಅಪ್ಪ ಏನು ಮಾಡ್ತಾ ಇದ್ದಾರೆ?
ಅಪ್ಪ ಮಾರ್ಕೆಟಿಂಗ್ ಮ್ಯಾನೇಜರ್,
ಹೌದಾ? ಮತ್ತು ಅಮ್ಮ?
ಶಾಪ್ ಕೀಪರ್ ಆಗಿ ಜನರಲ್ ಸ್ಟೋರ್ ಉಂಟು.
ನೀನು ಸಹಾಯ ಮಾಡ್ತೀಯ ಅಮ್ಮನಿಗೆ?
ಹಾಂ, ಮಾಡ್ತೇನೆ,
ಹಾಂ, ಏನು ಮಾಡ್ತೀಯಾ? ಹೋಗಿ ಅಲ್ಲಿ ತಿಂಡಿ ತಿಂತೀಯಾ ಅಂಗಡಿಗೆ ಹೋಗಿ ಅಥವಾ?
ಅದು ಮಾಡ್ತೇನೆ.
ಹಾಂ,
ಮತ್ತು ಅವರಿಗೆ ಸ್ವಲ್ಪ ಸಹಾಯ ಉಂಟು.
ಸಹಾಯ ಅಂದರೆ ಯಾವ ರೀತಿ ಸಹಾಯ ಹೇಳಬೇಕಲ್ಲ.
ಅಂದರೆ ಏನಾದರೂ ಸಾಮಾನು ಏನಾದರೂ ಕೊಡಲಿಕ್ಕಿದ್ರೆ ಅಥವಾ ಲೆಕ್ಕದಲ್ಲಿ ಏನಾದರೂ
ಲೆಕ್ಕದಲ್ಲಿ ಹುಷಾರಿದ್ಯಾ? ಆಚೆ ಈಚೆ ಆಗಲಿಲ್ವಾ ನಿನಗ? ಎಲ್ಲಿಯಾದರೂ ಹೆಚ್ಚು ಕೊಟ್ಟು ಹೋದದ್ದು ಅಥವಾ ಕಮ್ಮಿ ಹಾಗೆ
ಕೊಟ್ಟು ಹೋದದ್ದು ಉಂಟು, ಜಾಸ್ತಿ ತಕೊಂಡದ್ದು ಉಂಟು, ಆಗ ಬೈದದ್ದು ಉಂಟು ಅಮ್ಮ.
ಹಿಂದೆ ಕೊಟ್ಟದ್ದುಂಟಾ? ಯಾರು, ಅಮ್ಮವ? ಮತ್ತೆ ನೀನು ಹೆಚ್ಚು ಕೊಟ್ಟರೆ ಮತ್ತೆ ಅಂಗಡಿ ಮುಚ್ಚಬೇಕಾಗ್ತದೆ
ಹೌದು,
ಹಾಗೆ. ಮತ್ತೆ ಇನ್ನೊಮ್ಮೆ ಕೊಡುವಾಗ ಸ್ವಲ್ಪ ಹ್ಞೂ ಜಾಗ್ರತೆಯಾಗಿ.
ಸ್ವಲ್ಪ ಜಾಗೃತೆಯಿಂದ ನೋಡಿ ನೂರು ಸಲ ಲೆಕ್ಕ ಮಾಡಿ ಕೊಡುದು.
ಹ್ಞೂ ತಗೊಂಡವ್ರು ಹೆಚ್ಚು ತಗೊಂಡವ್ರು ಕೊಟ್ಟರ ಹಿಂದೆ?
ಹೆಚ್ಚು ತಗೊಂಡವರು ಅಂದರೆ ಹತ್ರ ಹತ್ರ ಇದ್ದವ್ರು, ರನ್ನಿಂಗ್ ಕಸ್ಟಮರ್ ಆದರೆ ಹಾಗೆ ಆಗುದಿಲ್ಲ ಅಲ್ಲ.
ಹಾಂ ಹಾಂ
ಹತ್ರದವರಿದ್ರೆ ನಾವಾದರೂ ಫೋನ್ ಮಾಡಿ ಹೇಳ್ಬೋದು, ಅಥವಾ ಅವರಾದರೂ ಹೆಚ್ಚು ಕೊಟ್ಟದ್ದು ಅವರಾದರೂ ಫೋನ್ ಮಾಡಿ ಹೇಳ್ತಾರೆ.
ಹಾಂ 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 ಹಾಗೆ.
ಹಾಗೆ.
ಮತ್ತೆ ತಂಗಿ ಹೆಸರು?
ತಂಗಿ ಹೆಸರು ಸ್ವೀಕೃತಿ ಕುಲಾಲ್ ಅಂತ.
ಎಷ್ಟನೇ ಕ್ಲಾಸ್ ಅವಳು?
ಅವಳು ನಾಲ್ಕನೇ.
ನಾಲ್ಕನೇ ತರ. ಸೇಮ್ ಶಾಲೆಯಾ?
ಹಾಂ, ಸೇಮ್ ಶಾಲೆ, ಒಂದೇ ಶಾಲೆ.
ಒಂದೇ ಶಾಲೆ. ಅವಳು ಈ ಚಟುವಟಿಕೆಗಳಲ್ಲೆಲ್ಲ ಇಲ್ವಾ?
ಹಾಂ, ಎಲ್ಲದರಲ್ಲಿದ್ದಾಳೆ.
ಅವಳು ಸಹ ಇದ್ದಾಳೆ. ಭಾಷಣ ಎಲ್ಲ ಮಾಡ್ತಾಳಾ?
ಹಾಂ ಹೌದು, ಮಾಡ್ತಾಳೆ.
ಎಲ್ಲ ಯಾರು ನೀನು ಹೇಳಿಕೊಡುದಾ ಹೇಗೆ ಹೀಗೆ ಮಾಡಬೇಕು ಸ್ವಲ್ಪ ಗೈಡ್ ಮಾಡಲಿಕ್ಕೆ?
ಹೌದು, ಅಂದರೆ ನಾ ಅಂದರೆ ಫಸ್ಟಿಗೆ ನಾನು ಯಾವತ್ತು ನನಗೆ ಸ್ಪರ್ಧೆಗೆ ಸೇರಲಿಕ್ಕೋಸ್ಕರ ನಾನು ಕೆಲವೊಂದು ಭಾಷಣಗಳನ್ನು ಕಲ್ತಿರ್ತೇನೆ.
ಹಾಂ ಹ್ಞೂ
ನಾನು ಅದನ್ನು ಬೈ ಹಾರ್ಟ್ ಮಾಡುವಾಗ ಅವಳು ಸಹ ಅದನ್ನು ಕೇಳಿ ಕೇಳಿ ಹಾಂ ಹಾಗೆ ಅವಳು ಎಲ್ಲಿಗಾದರೂ ಹೋಗುವಾಗ ಅದನ್ನು ಬಾಯ್ಪಾಠ ಮಾಡಿ ಹೇಳ್ತಾ ಇರ್ತಾಳೆ ಕೆಲಸ ಮಾಡುವಾಗ ಹಾಗೆ.
ಅವಳಿಗೆ ಸಹ ಗೊತ್ತಾಗ್ತದೆ. ಹಾಂ ಹಾಂ, ನಿನಗೆ ಮರ್ತೋದ್ರೆ ಅವಳು ನೆನಪು ಮಾಡ್ತಾಳೆ.
ಹೌದು.
<laughs>
ಕೆಲವೊಂದು ಸಲ ವೀಡಿಯೋ ಮಾಡುವಾಗ ಸಹ ಹಾಗೆ, ಅದು ಹಾಗಲ್ಲ ಅದು ಹೀಗೆ.
ಹಾಂ, ಓ, ನಿನಗೆ ಅವಳು ಗೈಡ್ ಮಾಡೋದು, ನೀನಲ್ಲ ಅವಳಿಗೆ.
ಹೌದು.
ಹಾಂ ಹಾಂ ಹಾಂ. ಮತ್ತು ಮನೇಲಿ ಹೇಗೆ, ತುಂಬ ಪ್ರೀತಿಯಿಂದ ಇದ್ದೀರಾ, ಜಗಳ ಸಹ ಆಗ್ತದಾ?
ಒಬ್ಬ ಜಗಳ ಜಾಸ್ತಿ, ಪ್ರೀತಿ ಕಡಿಮೆ. ಅದು ಜಗಳ ಮಾಡಿ ಮಾಡಿ ಲಾಸ್ಟ್ ಅವಳು ತಂಗಿ.
ಯಾರು ಜಗಳ ಗಂಟಿ, ನೀನ ತಂಗಿಯ? ತಂಗಿಯಾ?
ನಾನಿದ್ದೇನೆ, ನಾನಿಲ್ಲ ಅಂತ ಹೇಳುದಿಲ್ಲ, ಆದರೆ ನನಗಿಂತ ಡಬಲ್ ಅವಳಿದ್ದಾಳೆ,
ಸಣ್ಣವಳಲ್ಲ, ಅಡ್ಜಸ್ಟ್ ಮಾಡಿ ಹೋಗಬೇಕು.
ಸಣ್ಣವಳು.
ಸರಿ, ಈಗ ನಾನು ಇಲ್ಲಿ ಬರುವಂತಹ ಎಲ್ಲ ಬಾಲ ಪ್ರತಿಭೆಗಳಿಗೆ ಕೊನೆಯದಾಗಿ ಈ ಕಾರ್ಯಕ್ರಮ ಮುಗಿಯುವ ಮೊದಲು ಒಂದು ಪ್ರಶ್ನೆ ಕೇಳ್ತೇನೆ, ಮುಂದೆ ಏನಾಗಬೇಕಂತಿದ್ದೀಯಾ ಅಂತ.
ಹಾಂ
ಆದರೆ ಇದು ನಿನಗೆ ಸ್ವಲ್ಪ ಬೇಗ, ನೀನು ಏಳನೇ ಕ್ಲಾಸ್ ಅಲ್ವಾ, ಇನ್ನು ತುಂಬ ಸಮಯ ಇದೆ ನೀನು ಹತ್ತನೇ ಕ್ಲಾಸ್ ರೀಚ್ ಆಗಲಿಕ್ಕೆ.
ಹೌದು ಹೌದು.
ಹ್ಞೂ ಆದರೂ ನಿನ್ನ ಮನಸ್ಸಲ್ಲಿ ಏನಾದರೂ ಉಂಟಾ ಹೇಗೆ?
ನನಗೆ ಡಾಕ್ಟ್ರ್ ಆಗಬೇಕಂತ ಆಸೆ ಉಂಟು.
ಹ್ಞೂ
ಆದರೆ ನಾನು ಭಾಷಣ ಮಾಡೋದನ್ನು ನೋಡಿ ವಕೀಲೆ ಆಗಬೇಕು ಅಂತ ಆಸೆ ಉಂಟು, ಲಾಯರ್ ಆಗಿ.
ಹಾಂ, ಲಾಯರ್ ಸಹ ಆಗ್ಬೋದು. ಮತ್ತು ಇನ್ನೊಂದು ಡಾಕ್ಟರ್ ಇಲ್ಲ ಲಾಯರ್, ಎರಡರಲ್ಲಿ ಒಂದು.
ಡಾಕ್ಟರ್. ಹಾಂ ಹೌದು, ಎರಡರಲ್ಲಿ ಒಂದು.
ಹ್ಞೂ ಯಾಕೆ ಡಾಕ್ಟರ್, ಯಾಕೆ ಲಾಯರ್ ಹೇಳು ನೋಡುವ.
ಡಾ
ಇದು ಲಾಯರ್ ಗೊತ್ತಾಯಿತು ನನಗೆ, ಅದು ನೀನು ಹೇಳಬೇಡ, ಡಾಕ್ಟರ್ ಯಾಕೆ ಅಂತ ಹೇಳು.
ಡಾಕ್ಟರ್ ಅಂದರೆ ನಾನು ಚಿಕ್ಕದ್ರಿಂದ ನಾನು ಡಾಕ್ಟರ್ ಆಗಬೇಕು ಅಂತ ಆಸೆ ಇತ್ತು. ನನ್ನ ಅಪ್ಪನಿಗೆಲ್ಲ ಡಾ ಅಪ್ಪ ಅಮ್ಮನಿಗೆ ಡಾಕ್ಟ್ರೆಲ್ಲ ಆಗು ಅಂತ ಹೇಳ್ತಿದ್ರು.
ಹ್ಞೂ
ನಂಗೆ ಆಗ ನನ್ನ ಅಪ್ಪ ಅಮ್ಮನ ಆಸೆ ಒಂದು ನನಸಾಗಿಸ್ಬೇಕು ಅಂತ ಒಂದು ಆಸೆ ಇತ್ತು.
ಹ್ಞೂ
ಆದರೆ ಈಗ ನಾನು ಭಾಷಣ ಮಾಡೋದೆಲ್ಲ ನೋಡಿ ಡಾಕ್ಟರ್ ಆದರೆ ಇದು ಚಾನ್ಸ್ ಸಿಗೋದಿಲ್ಲ, ಲಾಯರ್ ಆಗಬೇಕು ಅಂತ ಆಸೆ ಉಂಟು.
ಚರ್ಚೆ ಎಲ್ಲ ತುಂಬ ಮಾಡ್ತೀಯ ಅಂತಲ್ಲ?
ಹೌದು, ಯಾರನ್ನು ಬಿಡೋದಿಲ್ಲ.
ಹೌದಾ? ಯಾರ ಹತ್ರ ಮನೇಲಿ ಜಾಸ್ತಿ ಚರ್ಚೆ ಆಗೋದು?
ಜಾಸ್ತಿ ಅಂದರೆ ನನ್ನ ತಂಗಿ ಹತ್ರ, ಅದು ಬಿಟ್ಟರೆ ಕಡಿಮೆ ಅಂದರೆ ಅಮ್ಮನ ಹತ್ರ.
ಅಮ್ಮನ ಹತ್ರ.
ಹಾಂ
ಆಗ ಅಮ್ಮ ಸುಮ್ಮನೆ ಇರ್ತಾರೆ, ಇವಳ ಹತ್ರ ಎಷ್ಟು ಮಾತಾಡಿದೆ.
ಹೌದು.
ಆ ಅಮ್ಮ ಹೇಳ್ತಾರಾ ನೀನು ವಕೀಲೆ ಆಗಬೇಕಿತ್ತು ಅಂತೇಳಿ?
ಇಲ್ಲ, ಅಂದರೆ ಮಾತಾಡ್ತಾ ಮಾತಾಡ್ತಾ ಮತ್ತೆ ಅಮ್ಮನೇ ಸುಮ್ಮನೆ ಆಗ್ತಾರೆ.
ಹ್ಞೂ
ಕಡಿಮೆ ಮಾತಾಡಿದ್ರೆ ಬಿಡುವುದಿಲ್ಲ ಮಾತ್ರ.
ಹ್ಞೂ ಸರಿ ಸರಿ ಮನಸ್ವಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ಒಳ್ಳೆಯದಾಗಲಿ, ನಿನ್ನ ಸಾಧನೆಗಳೆಲ್ಲ ಗುರಿ ಮುಟ್ಲಿ ಅಂತ ಹೇಳ್ತಾ ಧನ್ಯವಾದಗಳು.
ಹಾಂ, ಧನ್ಯವಾದಗಳು.
ಇದುವರೆಗೆ ಮನಸ್ವಿ ಕುಲಾಲ್ರೊಂದಿಗೆ ಮಾತುಕತೆ ಕೇಳಿರಲ್ವ ಮಕ್ಕಳೇ? ಈ ಮಾತುಕತೆಯನ್ನು ನಡೆಸಿಕೊಟ್ಟವರು ರಶ್ಮಿ ಜೆ ರೈ.
ಈಗ ಕೇಳಿ ಅಣ್ಣನ ಬತ್ತಳಿಕೆಯಿಂದ.
ಮಕ್ಕಳೇ, ನಾಚಿಕೆ ಮುಳ್ಳು ನಾಚಿಕೊಳ್ಳುವುದು ಯಾಕೆ? ಇದು ಇವತ್ತಿನ ವಿಷಯ. ಹೊಲ ಗದ್ದೆಗಳಲ್ಲಿ, ತೋಟಗಳಲ್ಲಿ, ಪಾಳು ಜಮೀನಿನಲ್ಲಿ, ಹೀಗೆ ಎಲ್ಲೆಂದರಲ್ಲಿ ಕಂಡುಬರುವಂತಹ ಸಾಮಾನ್ಯ ಕಳೆಗಿಡವೇ ನಾಚಿಕೆ ಮುಳ್ಳು. ಇದನ್ನೇ ಸಂಸ್ಕೃತದಲ್ಲಿ ನಮಸ್ಕಾರಿ, ರಕ್ತಪಾದಿ ಎಂದು ಕೂಡ ಕರೆಯುವುದಿದೆ. ಇದಕ್ಕೆ ಇನ್ನೊಂದು ಹೆಸರು ಮುಟ್ಟಿದರ ಮುನಿ ಅಂತ ಹೇಳಿ. ಮೂಲತಃ ಮೆಕ್ಸಿಕೋ, ಉರುಗ್ವೆ, ಮಧ್ಯ ಅಮೆರಿಕದಲ್ಲಿ ಕಂಡುಬರುವಂತಹ ಈ ಕಳೆಗಿಡ ಇಂದು ವಿಶ್ವವ್ಯಾಪಿಯಾಗಿದೆ ಅಂತ ಹೇಳ್ಬೋದು. ಇಂಗ್ಲಿಷ್ನಲ್ಲಿ ಇದನ್ನು ಟಚ್ ಮಿ not ಎಂದು ಕರೆಯಲಾಗ್ತದೆ. ನೆಲದ ಮೇಲೆ ಹರಡಿಕೊಂಡು ಬೆಳೆಯುವಂತಹ ಈ ಗಿಡದ ಬೇರುಗಳು ಮಣ್ಣಿನಲ್ಲಿ ಹೆಚ್ಚು ಆಳಕ್ಕೆ ಹೋಗುವುದಾದರೂ ಕೈಯಿಂದ ಕೀಳಲು ಪ್ರಯತ್ನಿಸಿದಾಗ ಸುಲಭದಲ್ಲಿ ತುಂಡಾಗ್ತದೆ. ನೆಲದ ಆಳದಲ್ಲಿ ಉಳಿದುಕೊಂಡ ಬೇರು ಹೊಸ ಗಿಡವಾಗಿ ಚಿಗುರುವುದಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಪುನರ್ಜನ್ಮ ಪಡೆದ ಹಾಗೆ ಅಂತ ಹೇಳುವುದು. ಇದರ ಹೂವು ಚೆಂಡಿನ ಆಕಾರದಲ್ಲಿದ್ದು ಕಾಂಡದಲ್ಲಿ ಮುಳ್ಳುಗಳು ಇರಬಹುದು ಅಥವಾ ಇಲ್ಲದೆಯೂ ಇರಬಹುದು. ಮೈಮೋಸಾ ಎನ್ನುವ ಪ್ರಭೇದಕ್ಕೆ ಸೇರಿದ ನಾನ್ನೂರಕ್ಕೂ ಮಿಕ್ಕಿ ಜಾತಿಯ ಗಿಡಗಳಿದ್ದು ಫ್ಯಾಬೇಸಿಯೇ ಸಸ್ಯ ಕುಟುಂಬಕ್ಕೆ ಸೇರಿದ ದ್ವಿದಳ ಜಾತಿಯವುಗಳಾಗಿದ್ದು ಗಾಳಿಯಲ್ಲಿರುವ ಸಾರಜನಕವನ್ನು ಗಿಡದ ಬೇರುಗಳಲ್ಲಿ ಸ್ಥಿರೀಕರಿಸಬಲ್ಲ ವಿಶೇಷ ಗುಣವನ್ನು ಇವು ಹೊಂದಿವೆ. ಹಾಗಾಗಿಯೇ ಇವುಗಳನ್ನು ರೈತ ಸ್ನೇಹಿ ಎಂದು ಕರೆಯುವುದು. ಇಷ್ಟೇ ಅಲ್ಲ, ಜಾನುವಾರುಗಳಿಗೆ ಅತ್ಯಂತ ಪ್ರಿಯವಾದಂತಹ ಮೇವಿನ ಬೆಳೆಯು ಕೂಡ ಹೌದು. ಹಾಗಾಗಿಯೇ ಜಾನುವಾರುಗಳು ಬಾಯಿ ಹಾಕುವುದನ್ನು ತಪ್ಪಿಸುವುದಕ್ಕೆಂದೇ ಕಂಡುಕೊಂಡಂತಹ ಮಾರ್ಗ ಮುಟ್ಟಿದರೆ ಮುದುಡಿಕೊಳ್ಳುವುದು. ಒಂದೇ ತೊಟ್ಟಿನಲ್ಲಿ ನಾಲ್ಕು ಎಲೆಗಳ ಸಂಯುಕ್ತವನ್ನು ಹೊಂದಿರುವ ಇವು ಮುಟ್ಟಿದೊಡನೆಯೇ ಮೇಲ್ಮುಖವಾಗಿ ಮುದುಡಿಕೊಂಡು ಅನಂತರ ತೊಟ್ಟಿನಿಂದ ಕೆಳಮುಖವಾಗಿ ಬಾಗ್ತವೆ. ಇದಕ್ಕೆ ತೊಟ್ಟಿನ ಬುಡಭಾಗದಲ್ಲಿರುವ ದ್ರವದ ಸಾಂದ್ರತೆಯಲ್ಲಿ ಉಂಟಾಗುವ ವ್ಯತ್ಯಾಸವೇ ಕಾರಣ. ಜಾನುವಾರುಗಳು ಇವುಗಳನ್ನು ತಿನ್ನಲೆಂದು ಬಾಯಿ ಹಾಕಿದಾಗ ಅವು ಮುದುಡಿಕೊಂಡು ಎಲೆಯ ತಳಭಾಗ ಕಂದು ಇಲ್ಲವೇ ಬೂದು ಬಣ್ಣದವುಗಳಾಗಿದ್ದು ಒಣಗಿದ ಹಾಗೆ ಗೋಚರಿಸ್ತವೆ. ಇದರಿಂದಾಗಿ ಪ್ರಾಣಿಗಳು ಅವುಗಳನ್ನು ತಿನ್ನದೆ ದೂರ ಸರಿತವೆ. ದನಗಳು ಆ ಕಡೆ ಹೋದಾಗ ಕೆಲವೇ ಕ್ಷಣದಲ್ಲಿ ಗಿಡವು ಮೊದಲಿನ ಸ್ಥಿತಿಗೆ ಬರ್ತದೆ. ಹೀಗಾಗಿ ಪಶುಗಳ ಬಾಯಿಯಿಂದ ಅವು ಬದುಕಿ ಉಳಿತವೆ. ಹಾಗೆಯೇ ಗಿಡವು ಮುಳ್ಳನ್ನು ಹೊಂದಿರುವುದು ಕೂಡ ಒಂದು ರೀತಿಯ ಆತ್ಮರಕ್ಷಣೆಗಾಗಿ ಎಂದು ಹೇಳಬಹುದು. ಹೀಗೆ ಮುಟ್ಟಿದರೆ ಮುದುಡಿಕೊಳ್ಳುವ ಗುಣವನ್ನು ಪ್ರದರ್ಶಿಸುವ ಇನ್ನಿತರ ಗಿಡಗಳೆಂದರೆ ಟೆಲಿಗ್ರಾಫ್ ಪ್ಲಾಂಟ್ ಮತ್ತು ವೀನಸ್ ಫ್ಲೈ ಟ್ರ್ಯಾಪ್. ರಷ್ಯಾ ಮತ್ತು ಇಟಲಿ ದೇಶಗಳಲ್ಲಿ ಪ್ರತಿ ವರ್ಷ ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಮುಟ್ಟಿದರೆ ಮುನಿ ಗಿಡದ ಹಳದಿ ಹೂವನ್ನು ಹೆಂಗಳೆಯರಿಗೆ ನೀಡುವ ಸಂಪ್ರದಾಯ ಇದೆಯಂತೆ.
Sleeping plant, humble plant, shame plant ಮೊದಲಾದ ಹೆಸರುಗಳಿಂದ ಕರೆಯಲ್ಪಡುವ ನಾಚಿಕೆ ಮುಳ್ಳಿನ ಬೇರು, ಎಲೆ, ಹೂ, ತೊಗಟೆ, ಕಾಯಿಗಳು ಆಯುರ್ವೇದ ಪದ್ಧತಿಯಲ್ಲಿ ಬಳಕೆಯಾಗುವಂತಹ ಅಮೂಲ್ಯ ಔಷಧೀಯ ಗಿಡಗಳು. ಹೀಗೆ ಕೃಷಿ ಮಿತ್ರನಾಗಿ, ಜಾನುವಾರುಗಳ ಉತ್ತಮ ಮೇವಾಗಿ, ಔಷಧೀಯ ಗಿಡವಾಗಿ ಉಪಯೋಗವಾಗುವ ನಾಚಿಕೆ ಮುಳ್ಳು ನಾಚುವುದಕ್ಕೂ ಒಂದು ಅರ್ಥವಿದೆ. ನಮ್ಮನ್ನು ನಾಚಿಸುವಂತೆ ಪರೋಪಕಾರಿಯಾಗಿ ಬದುಕುವ ಜೀವನ ಸಂದೇಶವಿದೆ. ಏನಂತೀರಿ?
ಇದುವರೆಗೆ ಅಣ್ಣನ ಬತ್ತಳಿಕೆಯಲ್ಲಿ ಅಣ್ಣ ಶ್ಯಾಮ್ ಪ್ರಸಾದ್ ಅವರಿಂದ ಮಾಹಿತಿ ಕೇಳಿದಿರಲ್ವಾ ಪುಟಾಣಿಗಳೇ? ಇಲ್ಲಿಗೆ ಇಂದಿನ ಬಾಲವೃಂದ ಕಾರ್ಯಕ್ರಮ ಮುಕ್ತಾಯವಾಯಿತು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.